ಇಲ್ಲದಿದ್ದರೆ ಅವರ ಹಂಚು ಹುಡಿ ಆಗ್ತದಲ್ವಾ. Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಬೆಳಗಿಂದು ಬ್ರೇಕ್ಫಾಸ್ಟ್ ಆಗಿ ಮಧ್ಯಾಹ್ನಕ್ಕೆ ಪದಾರ್ಥ ಕೂಡ ಆಯಿತು. ಹಾಗೆ ಇವಾಗ ಅನ್ನ ಬೇಯ್ತಾ ಇದೆ. ಇವತ್ತು ಲಾಸ್ಟ್ ಇದ್ದು ಅಡಿಕೆ ಕೊಯ್ಲು, ಹಾಗಾಗಿ ಇವಾಗ ಅಡಿಕೆ ಕೊಯ್ಲಿಕ್ಕೆ ಬಂದಿದ್ದಾರೆ. ನಾವು ಇವಾಗ ತೋಟಕ್ಕೆ ಹೋಗ್ತೇವೆ. ಹಾಗಾಗಿ ಪದಾರ್ಥ ಎಲ್ಲ ಬೇಗ ಮಾಡಿದೆ, ಬ್ರೇಕ್ಫಾಸ್ಟ್ ಕೂಡ ಆಯಿತು. ಹಾಗೆ ಬೆಳಗಿನ ಕೆಲವೆಲ್ಲ ಕೆಲಸ ಆಯಿತು. ಇನ್ನು ತೋಟಕ್ಕೆ ಹೋಗಿ ಅಡಿಕೆ ಹೆಕ್ಕುವುದು ನೋಡಬೇಕು, ಎಷ್ಟು ಹೊತ್ತಾಗ್ತದೆ ಗೊತ್ತಿಲ್ಲ. ಇವತ್ತು ಲಾಸ್ಟ್ ಇದ್ದು ತುಂಬ ಜಾಸ್ತಿ ಏನಿರಲಿಕ್ಕಿಲ್ಲ, ಆದರೂ ಹೆಕ್ಕಬೇಕಲ್ವಾ, ಬೇರೆ ಯಾರು ಕೆಲಸಕ್ಕಿಲ್ಲ, ನಾವೇ ಹೋಗಿ ಹೆಕ್ಕೋದು, ಜಾನ್ ಮತ್ತು ನಾನು. ಹಾಗೆ ಇವಾಗ ತೋಟಕ್ಕೆ ಹೋಗ್ತೇವೆ. ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವಾಗ ತೋಟಕ್ಕೆ ಹೋಗೋಣ. ತೋಟದಲ್ಲಿ ಅಡಿಕೆಯನ್ನು ಹೆಕ್ಕೋಣ. ನೋಡಿ, ಇವಾಗ ನಾನು ತೋಟಕ್ಕೆ ಬಂದಿದ್ದೇನೆ. ಸ್ವಲ್ಪ ಅಡಿಕೆ ಕೊಯ್ದಾಗಿದೆ ಅವರದ್ದು. ಅವರು ಬೆಳಿಗ್ಗೆ ಬೇಗನೆ ಬಂದಿದ್ದಾರೆ. ಇವಾಗ ಕೊಯ್ದು ಹಾಕಿದ್ದನ್ನು ನಾನು ಹೆಕ್ಕಿ ರಾಶಿ ಮಾಡ್ತೇನೆ. ಜಾನವರು ಇನ್ನೂ ಬರಬೇಕಷ್ಟೆ. ನೋಡಿ, ಇವಾಗ ಅಡಿಕೆ ಕೊಯ್ಯುವವರು ಬಂದು ಅಡಿಕೆಯನ್ನು ಕೊಯ್ದು ಹಾಕ್ತಾ ಇದ್ದಾರೆ. ನಾವು ಬರುವಾಗ ಸ್ವಲ್ಪ ಕೊಯ್ದಾಗಿದೆ.
ಇವಾಗ ಹತ್ತು ಗಂಟೆದು ಟೀ ಟೈಮ್ ಆಯಿತು. ಹಾಗೆ ನಾನು ಇವಾಗ ಮನೆಗೆ ಹೋಗ್ತಾ ಇದ್ದೇನೆ ಟೀ ಮಾಡಿಕೊಂಡು ಬರಲಿಕ್ಕೆ. ಜಾನ್ ಮತ್ತು ಅಡಿಕೆ ಕೊಯ್ಯುವವರಿಗೆ ಟೀ ಆಗಬೇಕು, ಹಾಗೆ ಅವರಿಗೆ ಟೀ ಹಿಡ್ಕೊಂಡು ಬರ್ತೇನೆ. ಆಮೇಲೆ ಅಡಿಕೆಯನ್ನು ಹೆಕ್ತೇನೆ. ನೋಡಿ, ಇಲ್ಲಿ ಸ್ವಲ್ಪ ತಂದು ಗಾಡಿಯಲ್ಲಿ ತುಂಬಿಸಿ ಆಗಿದೆ. ಇವಾಗ ಮನೆಗೆ ಬಂದು ಟೀ ಕೂಡ ಮಾಡಿ ಆಯಿತು. ಇವಾಗ ಫ್ಲಾಸ್ಕಲ್ಲಿ ತುಂಬಿಸ್ತಾ ಇದ್ದೇನೆ. ಅವರಿಗಿಬ್ಬರಿಗೆ ಮಾತ್ರ ಅಲ್ವಾ, ಎರಡು ಗ್ಲಾಸ್ ಹಾಕಿದೆ. ಬೆಳಿಗ್ಗೆ ನಾನು ದೋಸೆ ಮಾಡಿದ್ದೆ, ಇವಾಗ ದೋಸೆ ಕೂಡ ಕೊಂಡೋಗ್ತೇನೆ. ಅವರು ಅಡಿಕೆ ಕೊಯ್ಯುವವರು ಚಟ್ನಿ ಎಲ್ಲ ಏನು ತೊಗೊಳ್ಳೋದಿಲ್ಲ, ಖಾಲಿ ಹೀಗೇನೆ ತಿನ್ನೋದು, ಹಾಗಾಗಿ ಏನು ಕೊಂಡೋಗೋದಿಲ್ಲ. ಇವಾಗ ಟೀ ಎಲ್ಲ ರೆಡಿ ಆಯಿತು, ಮತ್ತೆ ತೋಟಕ್ಕೆ ಹೋಗ್ತೇನೆ. ಮನೆಗೆ ಹೋಗಿ ಟೀ ಮಾಡಿ ತೊಗೊಂಡು ಬಂದು ಕುಡಿಲಿಕ್ಕೆ ಕೊಟ್ಟೆ. ಅವರು ಇವಾಗ ಕುಡಿತಾ ಇದ್ದಾರೆ. ಈಗ ನಾನು ಅಡಿಕೆಯನ್ನು ಹೆಕ್ತೇನೆ. ಇವಾಗ ಅಡಿಕೆ ಕೊಯ್ದಾಗಿ ತೆಂಗಿನಕಾಯಿ ಕೊಯ್ತಾ ಇದ್ದಾರೆ.
ಇಲ್ಲಿ ತೆಂಗಿನ ಗರಿಯನ್ನೆಲ್ಲ ಕಡಿತಾ ಇದ್ದಾರೆ. ಅದು ಬಿದ್ದರೆ ಆ ಕಡೆಯ ಮನೆಯ ಹಂಚಿನ ಮೇಲೆ ಬೀಳ್ತದೆ, ಹಾಗಾಗಿ ಅದನ್ನೆಲ್ಲ ಕಡಿಯೋದು. ಇಲ್ಲದಿದ್ದರೆ ಅವರ ಹಂಚು ಹುಡಿ ಆಗ್ತದಲ್ವಾ. ತೆಂಗಿನಕಾಯಿ ಇದೆ, ಅದನ್ನು ಕೂಡ ಇವಾಗ ರಾಶಿ ಹಾಕಿ ಗೋಣಿಯಲ್ಲಿ ತುಂಬಿಸಬೇಕು. ನೋಡಿ, ಗಾಡಿಯಲ್ಲೆಲ್ಲ ತುಂಬಿಸಿ ಆಯಿತು. ಅಡಿಕೆಯನ್ನು ಹೆಕ್ಕಿ ಅಂಗಳಕ್ಕೆ ತಂದು ಹಾಕಿ ಆಯಿತು. ಹಾಗೆಯೇ ಜಾನ್ ಅವರು ಒಂದು ಕಡೆ ಹೋದರು. ಇವತ್ತು ಒಂದು ಕಡೆ ಹಬ್ಬ ಇದೆ, ಹಾಗೆ ಹಬ್ಬಕ್ಕೆ ಹೋದರು, ಕರೆದಿದ್ದರು. ಹಾಗೆ ಕರೆದ ಮೇಲೆ ಹೋಗಬೇಕಲ್ವ. ಅಡಿಕೆಯನ್ನು ಅವಸರದಲ್ಲಿ ಅವಸರದಲ್ಲಿ ಇವತ್ತು ಹೆಕ್ಕಿದೆವು, ಯಾಕೆಂದರೆ ಅವರಿಗೆ ಹಬ್ಬಕ್ಕೆ ಹೋಗಲಿಕ್ಕಿತ್ತು. ಹಾಗೆ ತುಂಬಾ ಸುಸ್ತಾಯಿತು, ಅಂದರೆ ಫಾಸ್ಟಾಗಿ ಹೆಕ್ಕಿದ್ದು ಇವತ್ತು. ಹಾಗೆ ಬಂದು ಇವಾಗ ಸ್ವಲ್ಪ ಹೊತ್ತು ಮಲಗಿ ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿದೆ. ಇನ್ನು ಇವಾಗ ಊಟಕ್ಕೆ ಕೂಡ ಟೈಮ್ ಆಯಿತು, ಇನ್ನು ಊಟ ಮಾಡ್ತೇವೆ. ಊಟ ಮಾಡಿ ಆದಮೇಲೆ ಇವತ್ತಿನ ವೀಡಿಯೋವನ್ನು ಕಂಟಿನ್ಯೂ ಮಾಡ್ತೇನೆ. ಇವಾಗ ನಾವು ಊಟ ಮಾಡೋದಕ್ಕಿಂತ ಮೊದಲು ದನಕ್ಕೆ ಕೂಡ ಸ್ವಲ್ಪ ನಾನು ತಿನ್ನಲಿಕ್ಕೆ ಹಾಕ್ತೇನೆ. ಅದಕ್ಕೆ ಸ್ವಲ್ಪ ಕಾಲು ನೋವು ಸ್ಟಾರ್ಟ್ ಆಗಿದೆ, ಹಾಗಾಗಿ ಇವತ್ತು ಹೊರಗಡೆ ಕಟ್ಟಲಿಲ್ಲ, ಇಲ್ಲೇ ಸ್ವಲ್ಪ ತಿನ್ನಲಿಕ್ಕೆ ಹಾಕ್ತೇನೆ.
ನಮ್ಮ ಮಿಂಟು ಮರಿ, ಮಿಂಟು ಮಿಂಟು ಹುಲ್ಲೆಲ್ಲ ತಂದಿಟ್ಟಿದ್ದಾರೆ ಜಾನ್. ಸ್ವಲ್ಪ ಸ್ವಲ್ಪ ತಿಂತದೆ ಇವಾಗ. ಹೀಗೆ ಇವಾಗ ಮಲಗಿದೆ. ಇವಾಗ ದನಕ್ಕೆಲ್ಲ ತಿನ್ನಲಿಕ್ಕೆ ಹಾಕಿ ಆಯಿತು. ಇನ್ನು ದೊಡ್ಡ ಕರುವನ್ನು ಹೊರಗಡೆ ಕಟ್ಟಿದ್ದೇವೆ, ಅಲ್ಲಿ ಅದು ಮೇಯ್ತಾ ಇದೆ. ದನಕ್ಕೆ ತಿನ್ನಲಿಕ್ಕೆ ಹಾಕಿ ಆಯಿತು. ಇನ್ನು ನಾವು ಊಟ ಮಾಡ್ತೇವೆ. ಬೆಳಿಗ್ಗೆ ಅಡಿಕೆ ಕೊಯ್ದು ಅದನ್ನು ಹೆಕ್ಕಿ ಮನೆಗೆ ಬ ತಂದು ಹಾಕುವಾಗ ಮಧ್ಯಾಹ್ನ ಆಗಿದೆ, ಹನ್ನೆರಡು ಗಂಟೆ ಕಳೆದಿದೆ. ಇವಾಗ ತಂದಿಟ್ಟದ್ದು ಹಾಗೇನೆ ಅಂಗಳದಲ್ಲಿದೆ. ಇವಾಗ ಕತ್ತಲಾಗ್ತಾ ಬಂತಲ್ವ, ಅಂದರೆ ಸಾಯಂಕಾಲ ಬಿಡಿಸಲಿಕ್ಕೆ ಒಳ್ಳೆಯದಾಗ್ತದೆ. ಸ್ವಲ್ಪ ನೆರಳಿರುವಾಗ ಅದನ್ನೆಲ್ಲ ಗೊನೆಯಿಂದ ಸಪ್ರೇಟ್ ಮಾಡಬೇಕು. ಹಾಗೆ ಇವಾಗ ಅದನ್ನೆಲ್ಲ ಮಾಡಬೇಕು. ಜಾನ್ ಅವರು ಸ್ವಲ್ಪ ಹುಲ್ಲು ತರ್ತೇನೆ ಅಂತ ಹೋಗಿದ್ದಾರೆ. ಹಾಗೆ ನಾನಿವಾಗ ಅಂಗಳದಲ್ಲಿರುವ ಅಡಿಕೆಯನ್ನು ಸ್ವಲ್ಪ ಬಿಡಿಸ್ತೇನೆ. ನೋಡಿ, ನಮ್ಮ ಕೊನೆಯ ಕೊಯ್ಲಿದ್ದು ಅಡಿಕೆ ಇಷ್ಟೇ, ತುಂಬ ಕಡಿಮೆ. ಹಾಗೆ ಇವಾಗ ಇದನ್ನೆಲ್ಲ ಬಿಡಿಸಬೇಕು. ಇವಾಗ ಅಡಿಕೆಯನ್ನು ಸ್ವಲ್ಪ ಬಿಡಿಸಿದೆ. ಇನ್ನು ನನಗೆ ಹಾಳೆಯನ್ನು ಸ್ವಲ್ಪ ಕಟ್ ಮಾಡಲಿಕ್ಕಿದೆ, ಹಾಳೆಯನ್ನು ಕಟ್ ಮಾಡಲಿಕ್ಕಿದೆ ಮಿಷಿನಲ್ಲಿ ಹಾಕಲಿಕ್ಕೆ. ಹಾಗಾಗಿ ಅದನ್ನು ಬೇಗ ಅದರ ನಾರನ್ನು ತೆಗೆದು ರೆಡಿ ಮಾಡ್ತೇನೆ.
ಇವಾಗ ಹಾಳೆಯ ನಾರನ್ನು ತೆಗೆದು ಸಪುರವಾಗಿ ಕಟ್ ಮಾಡಿ ಇಟ್ಟಿದ್ದೇನೆ. ಇನ್ನು ಮಿಷಿನಲ್ಲಿ ಹಾಕಿ ಸಣ್ಣ ಸಣ್ಣ ತುಂಡು ಮಾಡೋದು. ಅಂದರೆ ಫುಲ್ ಕಟ್ ಮಾಡುವಾಗ ಮಿಷಿನಲ್ಲಿ ಹಾಕ್ತಾರೆ. ಅಡಿಕೆಯನ್ನು ಬಿಡಿಸಲಿಕ್ಕೆ ಇನ್ನೂ ಕೂಡ ಸ್ವಲ್ಪ ಇದೆ. ಹಾಗೆ ಇವಾಗ ಸ್ವಲ್ಪ ಟೈಮ್ ಇದೆ, ಮಾಡ್ತೇನೆ. ಮತ್ತು ಅದನ್ನು ಬಿಡಿಸಿ ಆದಮೇಲೆ, ಅಂದರೆ ಗೊನೆಯಿಂದ ಎಲ್ಲ ಬಿಡಿಸಿ ಆದಮೇಲೆ ಮತ್ತು ನಾಳೆ ಅಂಗಳದಲ್ಲಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಬೋದು. ಹಾಗೆ ಇವಾಗ ಎಲ್ಲ ರೆಡಿ ಮಾಡಿ ಇಡ್ತೇನೆ. ನೋಡಿ, ಅಡಿಕೆಯನ್ನೆಲ್ಲ ಬಿಡಿಸಿ ಆಯಿತು. ಇನ್ನು ನಾಳೆ ಅಂಗಳದಲ್ಲಿ ಜಾಗ ಮಾಡಿ ಸ್ಪ್ರೆಡ್ ಮಾಡಲಿಕ್ಕಿದೆ. ಹಾಗೆ ಇವತ್ತಿನ ಕೆಲಸ ಆಯಿತು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.